ಹಾಯ್ ನನ್ನ ಮುದ್ದು ವೈವಾಸ್, ಹೇಗಿದ್ದೀರಿ? ನಮಸ್ಕಾರ. NamJagathu ಕುಟುಂಬಕ್ಕೆ ತಮ್ಮೆಲ್ಲರಿಗೆ ಪ್ರೀತಿಯ ಸ್ವಾಗತ. ನಾನು ಇವತ್ತೊಂದು ಹೊಸ ವಿಡಿಯೋಂದಿಗೆ ಬಂದಿದ್ದೇನೆ. ಬನ್ನಿ ವೈವಾಸ್, ಇವತ್ತಿನ ವಿಡಿಯೋ ಶುರು ಮಾಡುವ. ಗೊತ್ತುಂಟ ವೈವಾಸ್, ನಾವು ದಿನಾಲು ಈ ಥರ ಪ್ಯಾಕೆಟ್ ಪೌಡರನ್ನು ತಗೊಳ್ತೀವಿ ಪದಾರ್ಥಕ್ಕೆ, ಮಸಾಲ ಐಟಮ್ಸು. ಆದರೆ ತಗೊಂಡ ಮೇಲೆ ನಮಗೆ ಡೌಟ್ ಇರುತ್ತೆ, ಇದರಲ್ಲಿ ನಾನ್ ವೆಜ್ ಕಂಟೆಂಟ್ ಇರಬಹುದಾ ಅಂತೇಳಿ ಅನುಮಾನ ಬರುತ್ತೆ ಅಲ್ವಾ ವೈವಸ್? ಇವತ್ತು ಸರಿಯಾಗಿ ಹೇಳ್ಕೊಡ್ತೀನಿ. ಆದರೂ ಪಲ್ಯಕ್ಕೆ ಮಸಾಲ ಐಟಮನ್ನು ತಗೊಳ್ತೀವಿ ಅಲ್ವಾ? ಅದಕ್ಕೆ ನೋಡಿ ವೈವಸ್, ಈ ರೀತಿ ಹಸಿರು ಚುಕ್ಕಿ ಇದ್ದರೆ ಅದರಲ್ಲಿ ವೆಜ್ ಮಾತ್ರ, ನಾನ್ ವೆಜ್ ಇದು ಕಂಟೆಂಟ್ ಇರುವುದಿಲ್ಲ. ಈ ರೀತಿ ಕೆಂಪು ಮತ್ತು ಬ್ರೌನು ಚುಕ್ಕಿ ಇದ್ದರೆ ಅದರಲ್ಲಿ ನಾನ್ ವೆಜ್ ಕಂಟೆಂಟ್ ಇರುತ್ತದೆ. ಚಿಕನ್ ಫ್ಲೇವರು, ಫಿಶ್ ಫ್ಲೇವರು ಮತ್ತು ಮಟನ್ ಫ್ಲೇವರು, ಈ ರೀತಿ ಎಲ್ಲ ಕಂಟೆಂಟ್ ಇರ್ತದೆ. ಆದರೆ ನೆನಪಿರಲಿ ವೈವಸ್, ಈ ರೀತಿ ಹಸಿರು ಚುಕ್ಕಿ ಇದ್ದರೆ ಅದು ಏನು ಅನುಮಾನ ಇಲ್ಲದೆ ಉಪಯೋಗಿಸಬಹುದು, ವೆಜ್ ಕಂಟೆಂಟೆ. ಆದರೆ ಕೆಂಪು ಮತ್ತು ಮೆರೂನ್ ಅಥವಾ ಬ್ರೌನ್ ಅಂತ ಏನೋ ಹೇಳ್ತೀವಲ್ವ, ಆ ಚುಕ್ಕಿ ಇದ್ದರೆ ಅದೆರಡನ್ನು ಖರೀದಿಸಲೇಬಾರ್ದು, ಅದು ನಾನ್ ವೆಜ್ ಇದ್ದು ಅಂತ ಹೇಳ್ತಾ ನಾನು ಇವತ್ತಿಲ್ಲಿಗೆ ವಿಡಿಯೋನ ಕೊನೆಗೊಳಿಸುತ್ತಿದ್ದೇನೆ. ನಾನು ಮುಂದೆ ಹೊಸ ವಿಡಿಯೋಂದಿಗೆ ಬರುತ್ತೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ವೈವಾಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.